ನಮಸ್ಕಾರ ಫ್ರೆಂಡ್ಸ್, uttara karnatakada adugegalu ಚಾನಲ್ನ ವೀಕ್ಷಿಸುತ್ತೀರ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಮೆಂತ್ಯ ಹಿಟ್ಟಿನ ರೆಸಿಪಿ ಮಾಡಿ ತೋರ್ಸಾತ್ತೀನಿ. ಮೆಂತ್ಯ ಹಿಟ್ಟನ್ನು ಬಳಸಿ ಮಾಡುವಂತಹ ಅಡುಗೆಗಳು ಇವತ್ತು ನಾ ಹೇಳ್ಕೊಡೋದು. ಮೊದಲಿಗೆ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ರಸ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ರಿ. ಅದಾದಮೇಲೆ ಸಣ್ಣಗೆ ಹೆಚ್ಚಿರೋ ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಇವನ್ನೆಲ್ಲ ಹಾಕಿ ಕಲಸ್ಕೊಳ್ರಿ. ಮತ್ತು ಒಂದೆರಡು ಚಮಚದಷ್ಟು ಮೆಂತ್ಯ ಹಿಟ್ಟನ್ನು ಹಾಕ್ಕೊಳ್ರಿ. ಹುಳಿ ಬ್ಯಾಲೆನ್ಸ್ ಆಗಲಿ ಅಂತ ಒಂದು ಸ್ವಲ್ಪ ಬೆಲ್ಲನೂ ಹಾಕಬೇಕಾಗ್ತೈತಿ. ಎಲ್ಲನೂ ಸರಿಯಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ರಿ. ಈ mentya hittu ಏನಂತಂದ್ರೆ ನಿಮ್ಗೆ ಸ್ವಲ್ಪ ಗಟ್ಟಿಯಾಗಿ ಬೇಕಿದ್ರೆ ಸ್ವಲ್ಪ mentya hittu ಜಾಸ್ತಿ ಹಾಕ್ಕೊಳ್ರಿ, ಅಥವಾ ಸ್ವಲ್ಪ ತೆಳ್ಳಗೆ ಬೇಕಿದ್ರೆ ಮೆಂತ್ಯ ಹಿಟ್ಟನ್ನು ಕಡಿಮೆ ಹಾಕ್ಕೊಳ್ರಿ. ಈ ಗೊಜ್ಜು ಅಥವಾ ಹುಳಿ, ಮೆಂತ್ಯ ಹಿಟ್ಟಿನ ಹುಳಿ ಅಂತಲೂ ಹೇಳ್ತಾರೆ, ಇಲ್ಲಾಂದ್ರೆ ಹಸಿ ಗೊಜ್ಜು ಅಂತಲೂ ಹೇಳ್ತಾರೆ. ಇದು ಮುದ್ದೆ ಜೊತೆ ಮತ್ತು ಅನ್ನದ ಜೊತೆ ಮಸ್ತ್ ರುಚಿ ಅಂತ ಅನಿಸುತ್ತೆ. ಸ್ವಲ್ಪ ಬ್ಯಾಲೆನ್ಸ್ ಆಗಲಿ ಅಂತ ಬೆಲ್ಲ ಹಾಕಿ ನೋಡಿರಿ, ಭಾಳ ಟೇಸ್ಟಿಯಾಗಿರ್ತೈತಿ. ಇಂಗು ಮತ್ತು ಕರಿಬೇವಿನ ಒಗ್ಗರಣೆ ಹಾಕಿದೆ ಅಷ್ಟೆ. ಭಾಳ ಸಿಂಪಲ್ಲಾಗಿ ಮಾಡ್ಕೋಬೋದು. ಮತ್ತು ಒಗ್ಗರಣೆ ಹಾಕ್ತಾಯಿದ್ರೂ ನಡಿತೈತಿ, ಇದಕ್ಕೆ ಗ್ಯಾಸ್ ಅವಶ್ಯಕತೆನೇ ಇಲ್ಲ. ಭಾಳ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂತಹ ಈ ಕೈ ಗೊಜ್ಜು ಅಥವಾ ಮೆಂತ್ಯ ಹಿಟ್ಟಿನ ಹುಳಿ ಭಾಳ ಟೇಸ್ಟಿಯಾಗಿರ್ತೈತಿ. ನಾಲಿಗೆ ರುಚಿ ಕೆಟ್ಟಾಗ ಈ ಒಂದು ರೆಸಿಪಿ ಅಂತೂ ಭಾಳ ರುಚಿ ಕೊಡ್ತೈತಿ ನೋಡಿರಿ. ಈಗ ಇನ್ನೊಂದು ರೆಸಿಪಿ ಹೇಳ್ಕೊಡ್ತೀನಿ, ಭಾಳ ಸಿಂಪಲ್ಲಾಗಿ ಮಾಡುವಂಥದ್ದು ಅದು ಸಹಿತ. ಇದ್ರಂಗನ ಅದಾವು ಎಲ್ಲ ಒಂದಿಷ್ಟು ರೆಸಿಪಿಗಳು. ಸ್ವಲ್ಪ ತೆಳ್ಳಗಾಗಲಿ ಅಂತ ಸ್ವಲ್ಪ ನೀರು ಹಾಕಿದೆ. ಆಮೇಲೆ ಉಪ್ಪು ಸ್ವಲ್ಪ ಕಡಿಮೆ ಅಂತ ಅನ್ಸುತ್ತೆ ಟೇಸ್ಟ್ ನೋಡಿದಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಎಲ್ಲ ಸರಿ ಮಾಡಿಕೊಂಡೆ. ಇಷ್ಟ ನೋಡಿರಿ ಸಿಂಪಲ್ಲ. ಈಗ ಇದ್ರಂಗನ ಐತದು ನೆಕ್ಸ್ಟ್ ರೆಸಿಪಿನೂ. ಅದಕ್ಕೂ ಗ್ಯಾಸ್ ಅವಶ್ಯಕತೆ ಇಲ್ಲ. ರೊಟ್ಟಿ ಚಪಾತಿ ಜೊತೆ ಅಥವಾ ರಾತ್ರಿ ಹೊತ್ತು ಪಲ್ಯ ಅದು ಕಡಿಮೆ ಇದ್ದಾಗ ಈಸಿಯಾಗಿಯೂ ಮಾಡ್ಕೋಬೋದು. ಒಂದು ಬೌಲ್ಗೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರೋ ಉಳ್ಳಾಗಡ್ಡಿ ಹಾಕ್ಕೊಳ್ತೀನಿ. ಮತ್ತು ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಮತ್ತು ಇದಕ್ಕೆ ಮೊಸರು ಹಾಕಿರ್ತೀವಲ್ಲ, ಅದಕ್ಕೆ ಒಂಚೂರು ಬ್ಯಾಲೆನ್ಸ್ ಆಗಲಿ ಅಂತ ಸಕ್ಕರೆ ಹಾಕ್ಕೊಳ್ತೀನಿ. ಹಾಕದೇ ಇದ್ರೂ ನಡಿತೈತಿ, ಒಂಚೂರು ಸಕ್ಕರೆ ಹಾಕಿದಾಗ ಅದು ಟೇಸ್ಟ್ ಚಲೋ ಅನ್ನಿಸ್ತೈತಿ ನೋಡಿರಿ. ಮೊಸರು ಹಾಕಿರ್ತೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕೋದಷ್ಟ. ಅದಾದಮೇಲೆ ಒಂದೆರಡು ಚಮಚದಷ್ಟು ಮೆಂತ್ಯ ಹಿಟ್ಟನ್ನು ಹಾಕ್ಕೊಳ್ತೀನಿ. ಇದನ್ನು ದಪ್ಪನ ಮಜ್ಜಿಗೆ ಅಂದ್ರೆ ಗಟ್ಟಿ ಮಜ್ಜಿಗೆ ಒಳಗೂ ಉಳ್ಳಾಗಡ್ಡಿ ಮತ್ತು ಮೆಂತ್ಯ ಹಿಟ್ಟು ಹಾಕಿ ಕಲಸ್ಕೋಬೋದು. ಇಲ್ಲಾಂದ್ರೆ ಮೊಸರಿದ್ರೆ ಮೊಸರಿನಾಗೂ ಕಲಸ್ಕೋಬೋದು. ನಾನಿಲ್ಲಿ ಮೊಸರು ಹಾಕೀನಿ ನೋಡಿರಿ. ಮೊಸರು ಇಲ್ಲ ಮಜ್ಜಿಗೆನೇ ಇಲ್ಲ ಅಂದ್ರೆ ನೀರು ಹಾಕಿನೂ ಕಲಸ್ಕೋಬೋದು, ಅದು ರುಚಿನ ಅನ್ನಿಸ್ತತಿ. ಇದಕ್ಕೆ ಗ್ಯಾಸ್ ಅವಶ್ಯಕತೆ ಇಲ್ಲ, ಈಸಿಯಾಗಿ ಮಾಡ್ಕೋಬೋದು. ಈ ಬ್ಯಾಚುಲರ್ಸ್ಗಂತೂ ಭಾಳ ಈಸಿ ಹೆಲ್ಪ್ ಆಗ್ತೈತೆ ನೋಡ್ರಿ ಇವೆಲ್ಲ. ಅವ್ರಿಗೆ ಈ ಮೆಂತ್ಯ ಹಿಟ್ಟನ್ನು ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದೊಳಗೆ ಮಾಡಿ ಕೊಟ್ಟು ಕಳ್ಸಿದ್ರೆ ಈಗ ಮಾಡ್ಕೊಂಡು ತಿಂತಾರೆ. ಈಗ ಹೊರಗಡೆ ಇರೋರೆಲ್ಲ ಇದು ಭಾಳ ಹೆಲ್ಪ್ ಆಗ್ತೈತಿ. ಈ ಥರ ಒಂದು mentya hittu ಈಸಿಯಾಗಿ ಮನೆಯೊಳಗೆ ಮಾಡ್ಕೊಂಡು ತಿನ್ಬೋದು. ಯಾರು ಬೇಕಾದರೂ ಬ್ಯಾಚುಲರ್ಸ್ಗಂತೂ ಭಾಳ ಹೆಲ್ಪ್ ಆಗ್ತೈತಿ. ಮೊಸರು ಹಾಕಿ ಕಲಸ್ಬಿಟ್ರೆ mentya hittu ರೆಡಿ ಆಯ್ತು. ಅಂದ್ರೆ ಹಿಟ್ಟು ಕಲಸೋದು ಅಂತ ಹೇಳ್ತಾರೆ ಇದಕ್ಕೆ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ನೆಂಚ್ಕೊಳ್ಳೋದಕ್ಕೂ ರುಚಿ ಅಂತ ಅನಿಸ್ತೈತಿ. ಮತ್ತು ಮೆಂತ್ಯ ಹಿಟ್ಟು ಹಾಕಿರೋದ್ರಿಂದ ಘಮ ಘಮ ಅಂತ ಅಂತಿರ್ತೈತಿ, ಭಾಳ ಟೇಸ್ಟಿಯಾಗಿರ್ತೈತಿ. ಟ್ರೈ ಮಾಡಿರಿ, ಈಸಿಯಾಗಿ ಒಂದು 5 ನಿಮಿಷದೊಳಗೆ ಮಾಡ್ಕೋಬೋದು. ಈಗ ನೆಕ್ಸ್ಟ್ ರೆಸಿಪಿ ನಾನು ಮಂಡಕ್ಕಿ ಒಗ್ಗರಣೆ ಹೇಳ್ತೀನಿ. ಸಾಯಂಕಾಲ ಟೀ ಟೈಮ್ಗೆ ಮಾಡ್ಕೋಬೋದು ಭಾಳ ಈಸಿಯಾಗಿ. ಮೆಂತ್ಯ ಹಿಟ್ಟು ಹಾಕಿರೋದ್ರಿಂದ ಘಮ ಘಮ ಅಂತಿರ್ತಾವೆ ಮಂಡಕ್ಕಿ. ಒಂದು 3 ಚಮಚದಷ್ಟು ಎಣ್ಣೆ ಹಾಕೀನಿ. ಜೀರಿಗೆ ಸಾಸಿವೆ ಹಾಕ್ಕೊಳ್ರಿ. ಕರಿಬೇವಿನ ಸೊಪ್ಪು, ಉಳ್ಳಾಗಡ್ಡಿ, ಸಣ್ಣಗೆ ಹೆಚ್ಚಿರೋ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಇವನ್ನೆಲ್ಲ ಹಾಕ್ಕೊಳ್ರಿ. ಸ್ವಲ್ಪ ಗರಿ ಗರಿಯಾಗಿ ಬರೋ ಥರ ಕಡಲೆಕಾಯಿ ಬೀಜ ಅಂದ್ರೆ ಶೇಂಗಾನ ಹಾಕಿ ಫ್ರೈ ಮಾಡ್ಕೊಳ್ರಿ. ಶೇಂಗಾ ಬೀಜ ಹಾಕೋದ್ರಿಂದ ಭಾಳ ಟೇಸ್ಟಿಯಾಗಿರ್ತವೆ ಈ ಮಂಡಕ್ಕಿ. ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಉಳ್ಳಾಗಡ್ಡಿ ಹಾಕಿಂದ ಒಂಚೂರು ಬಾಡಿಸ್ಕೊಳ್ರಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಅರಿಶಿನ ಪುಡಿನೂ ಹಾಕ್ಕೊಳ್ರಿ, ರುಚಿಗೆ ಬೇಕಾಗುವಷ್ಟು ಉಪ್ಪು. ಈ ಮಂಡಕ್ಕಿ ನಮ್ಮ ಊರ ಕಡೆ ಸಿಗುವಂಥ ಮಂಡಕ್ಕಿ, ಜೊಳ್ಳು ಮಂಡಕ್ಕಿ ಅಂತ ಹೇಳ್ತಾರಲ್ಲ, ಆವು ನೋಡ್ರಿ ಇವು. ಇವು ಭಾಳ ಸ್ವಲ್ಪ ಉಪ್ಪಿನ ಅಂಶ ಇರ್ತೈತಿ. ಉಪ್ಪು ಇದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಬೇಕಾಗ್ತೈತಿ. ಉಪ್ಪು ಜಾಸ್ತಿ ಹಿಡಿಯೋದಿಲ್ಲ ಇದು. ಕೆಲವೊಂದು ಭಾಗದ ಕಡೆ ಗಟ್ಟಿ ಮಂಡಕ್ಕಿ ಸಿಗ್ತಾವೆ, ಅದಷ್ಟು ರುಚಿ ಅನ್ಸಂಗಿಲ್ಲ. ಈ ಜೊಳ್ಳು ಮಂಡಕ್ಕಿ ಅಂದ್ರೆ ಟೊಳ್ಳು ಮಂಡಕ್ಕಿನ ರುಚಿ ಜಾಸ್ತಿ. ಉಪ್ಪು, ಅರಶಿನ, ಒಂಚೂರು ಸಕ್ಕರೆ ಇವಷ್ಟು ಹಾಕ್ಕೊಂಡು ಒಗ್ಗರಣೆನ ಚೆಂದಾಗೆ ಫ್ರೈ ಮಾಡ್ಕೊಳ್ತೀನಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಲಿ. ಇಷ್ಟಾದಮೇಲೆ ಒಂದು ಒಗ್ಗರಣೆ ಆರಿದ ಮೇಲೆ ನಾವು ಮಂಡಕ್ಕಿನ ಕಲಸ್ಕೋಬೇಕಾಗ್ತೈತಿ. ನಾನಿಲ್ಲಿ 1.5 ಸೇರಿನಷ್ಟು ಮಂಡಕ್ಕಿನ ಕಲಸ್ಕೊಂಡೀನಿ ಈ ಒಗ್ಗರಣೆಗೆ. ಆ ಮಂಡಕ್ಕಿ ಒಳಗೆ ಒಂದು ಸ್ವಲ್ಪ ಮಣ್ಣು ಅದು ಇರ್ತೈತಿ, ಅದನ್ನೆಲ್ಲ ಸ್ವಚ್ಛ ಮಾಡ್ಕೋಬೇಕು. ಅದನ್ನ ಮರಕ್ಕೆ ಹಾಕಿ ಸ್ವಚ್ಛ ಮಾಡಿಕೊಂಡು ನಾನು ಮಂಡಕ್ಕಿನ ಹಾಕಿ ಕಲಸ್ಕೊಳ್ತೇನೆ. ಇದಕ್ಕೆ ಮೆಂತ್ಯ ಹಿಟ್ಟು ಹಾಕಬೇಕಾಗ್ತೈತಿ. ಕೊನೆಯದಾಗಿ ಮೆಂತ್ಯ ಹಿಟ್ಟು ಹಾಕಬೇಕು, ಮೊದಲು ಏನು ಹಾಕಬಾರ್ದು. 1.5 ಸೇರಿನಷ್ಟು ಮಂಡಕ್ಕಿನ ಸ್ವಚ್ಛ ಮಾಡ್ಕೊಂಡು ಹಾಕ್ಕೊಂಡೇನಿ. ಉಪ್ಪು ಸಹಿತ ಭಾಳ ಹಿಡಿಯಂಗಿಲ್ಲ, ಉಪ್ಪು ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಇವು ಟೊಳ್ಳು ಮಂಡಕ್ಕಿ ಅಂತ ಹೇಳ್ತಾರಲ್ಲ, ಇವು. ಮೆಂತ್ಯ ಹಿಟ್ಟು ಹಾಕಿರೋದ್ರಿಂದ ಘಮ ಘಮ ಅಂತಿರ್ತವೆ. ಸಾಯಂಕಾಲ ಈಗ ಚಹಾ ಜೊತೆ ಏನಾರ ದಿಢೀರಾಗಿ ಮಾಡಿಕೊಡು ಅಂತ ಯಾರಾದರೂ ಮನೆಯೊಳಗೆ ಮಕ್ಕಳಾಗಲಿ ಕೇಳಿದಾಗ ಇದನ್ನ ಜಲ್ದಿನ ಮಾಡ್ಕೋಬೋದು. ಪಟಾಫಟ್ ಅಂತ ಒಂದು 5ರಿಂದ 6 ನಿಮಿಷದೊಳಗೆ ಆಗ್ಬಿಡ್ತೈತಿ. ಚೆಂದಾಗೆ ಮೊದಲು ಮಂಡಕ್ಕಿ ಕಲಸ್ಕೊಳ್ರಿ. ಅದಾದಮೇಲೆ ನಾವು ಕೊನೆಯದಾಗಿ ಹಿಟ್ಟು ಹಾಕಬೇಕಾಗ್ತೈತಿ. ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಬೋದು. ಕಾಯಿ ತುರಿ ಹಾಕಿದ್ರೆ ಆಗ ಕಲಸಿದ ತಕ್ಷಣ ತಿಂದ್ಬಿಡ್ಬೇಕು, ಇಲ್ಲಾಂದ್ರೆ ಮಂಡಕ್ಕಿ ಮೆತ್ತಗಾಗ್ತವೆ. ನಾನಿಲ್ಲಿ ಕಾಯಿ ತುರಿನ ಹಾಕಿಲ್ಲ. ಒಂದೆರಡು ಚಮಚದಷ್ಟು ಮೆಂತ್ಯ ಹಿಟ್ಟು ಹಾಕಿ ನೋಡಿರಿ. ಘಮ ಘಮ ಅನ್ನುವಂಥ mentya hittನ್ನು ಹಾಕಿ ಕಲಸಿದ್ರೆ ಮಂಡಕ್ಕಿ ರೆಡಿ ಆಯ್ತು. ಇದೇ ಥರ ನಾನು ಅವಲಕ್ಕಿನೂ ಮಾಡ್ತೀನಿ. ಅವಲಕ್ಕಿ ಅಂದ್ರೆ ಹಸಿ ಈರುಳ್ಳಿ ಹಾಕಿ ಮಾಡೋ ಅಂಥದ್ದು ಅವಲಕ್ಕಿ. ಅದು ರೆಸಿಪಿ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನೊಳಗೆ ಹಾಕ್ತೀನಿ. ಇದೇ ಥರ ಮೆಂತ್ಯ ಹಿಟ್ಟಿನ ಮಂಡಕ್ಕಿ ಇನ್ನೊಂದು ವಿಧಾನದೊಳಗೂ ಮಾಡ್ತಾರೆ, ಅದನ್ನೇ ನಾನು ಮಾಡಿ ತೋರಿಸಿಲ್ಲ, ಹಂಗೆ ಹೇಳ್ತೇನೆ ನೋಡಿರಿ. ಹಸಿ ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಸಕ್ಕರೆ, ಅರಿಶಿನ ಪುಡಿ, ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿರೋದು, ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಹಾಕಿ ಮೊದಲು ಇದನ್ನೆಲ್ಲ ಕಲಸ್ಕೊಳ್ರಿ.
ಸ್ವಲ್ಪ ಹಸೆ ಎಣ್ಣೆನ ಹಾಕಬೇಕು, ಅದಕ್ಕೇನು ಒಗ್ಗರಣೆ ಹಾಕೋ ಅವಶ್ಯ ಇಲ್ಲ. ಹಸೆ ಎಣ್ಣೆನ ಹಾಕಬೇಕು ಅಂದ್ರೆ ರುಚಿ ಅನಿಸ್ತೈತಿ. ಅವನ್ನೆಲ್ಲ ಹಾಕಿ ಮಂಡಕ್ಕಿ ಕಲಸಿ ಮೇಲೆ ಮೆಂತ್ಯ ಹಿಟ್ಟನ್ನು ಹಾಕಿ ಕಲಿಸ್ಬಿಟ್ರೆ ಅದು ಒಂಥರ ಮೆಂತ್ಯ ಹಿಟ್ಟಿನ ಮಂಡಕ್ಕಿ ರುಚಿ ಅನ್ನಿಸ್ತೈತಿ. ಅದು ಹಸಿಯಾಗಿ ಮಾಡೋ ಅಂಥದ್ದು, ಇದು ಒಗ್ಗರಣೆ ಹಾಕಿ ಮಾಡುವಂಥದ್ದು, ಅಷ್ಟೇ ವ್ಯತ್ಯಾಸ. ಅದರ ರುಚಿಯೊಳಗೆ ಎರಡೂ ಬದಲಾವಣೆ ಐತಿ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೋಡಿರಿ. ಈಗ ನಾವು ಸರ್ವ್ ಮಾಡಿದ್ರೆ ಮೆಂತ್ಯ ಹಿಟ್ಟಿನ ಮಂಡಕ್ಕಿ ರೆಡಿ ಆಯ್ತು. ಇದೇ ಥರ ನಾವು ಅವಲಕ್ಕಿದು ಮಾಡ್ಕೋಬೋದು, ಆದ್ರೆ ಅದಕ್ಕೆ ಕಾಯಿ ತುರಿ ಹಾಕಬೇಕಾಗ್ತೈತಿ. ಆ ಕಾಯಿ ತುರಿ ಹಾಕಿದ್ರೂ ರುಚಿ ಜಾಸ್ತಿ ಅದು. ಈಗ ಮೆಂತ್ಯ ಹಿಟ್ಟಿನ ಮಂಡಕ್ಕಿ ಮೇಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಹಾಕಿದೆ ಟೇಸ್ಟ್ಗೋಸ್ಕರ. ಹಸಿ ಉಳ್ಳಾಗಡ್ಡಿನೂ ಇನ್ನೊಂದಿಷ್ಟು ಹಾಕ್ಕೋಬೋದು. ಈಗ ನೆಕ್ಸ್ಟ್ ಏನಂದ್ರೆ ಮೆಂತ್ಯ ಹಿಟ್ಟಿನ ಅನ್ನ. ಮೆಂತ್ಯ ಹಿಟ್ಟಿನ ಅನ್ನ ಮಾಡೋದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೆ. ಜೀರಿಗೆ, ಸಾಸಿವೆ, ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಇವನ್ನೆಲ್ಲ ಹಾಕಿ ಬಾಡಿಸ್ಕೊಳ್ರಿ. ಕಡಲೆ ಶೇಂಗಾ ಸ್ವಲ್ಪ ಕೆಂಪಾಗಬೇಕು, ಕಡಲೆಬೇಳೆ ಉದ್ದಿನಬೇಳೆನೂ ಚೆಂದಾಗೆ ಫ್ರೈ ಆಗಬೇಕು. ಮತ್ತು ಜೀರಿಗೆ ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿತಿರಬೇಕು. ಆವಾಗ ನಾವು ಇದಕ್ಕೇನು ಉಳ್ಳಾಗಡ್ಡಿ ಹಾಕೋ ಅವಶ್ಯ ಇಲ್ಲ. ಉಳ್ಳಾಗಡ್ಡಿ ಹಾಕಿದರೂ ಅಷ್ಟೇನು ಟೇಸ್ಟ್ ಅನ್ಸಂಗಿಲ್ಲ, ನನಗಂತೂ ಟೇಸ್ಟ್ ಅನಿಸಿಲ್ಲ, ಅದಕ್ಕೆ ನಾ ಹಾಕೋದಿಲ್ಲ. ಬೆಳ್ಳುಳ್ಳಿನೂ ಹಾಕಲ್ಲ, ಇಷ್ಟ ಸಿಂಪಲ್ಲಾಗಿ ಮಾಡೋದಿದು. ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಕರಿಬೇವು ಹಾಕಿದೆ. ಹಸಿಮೆಣ್ಸಿನ್ಕಾಯಿ ಮಕ್ಕಳು ಖಾರ ಖಾರ ಅಂತಾರಲ್ಲ, ಅದಕ್ಕೆ ಉದ್ದುದ್ದಾಗಿ ಹೆಚ್ಚಾಕಿನಿ. ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ತೆಗಿತಾರೆ. ಇದಾದಮೇಲೆ ಸ್ವಲ್ಪ ಎಣ್ಣೆ ಒಳಗೆ ಒಗ್ಗರಣೆ ಒಳಗೆ ಇದನ್ನ ಬಾಡಿಸ್ಕೊಂಡ್ಮೇಲೆ ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕ್ಕೊಳ್ರಿ. ಹಿಂಗೆ ಹಾಕೋದ್ರಿಂದ ಘಮ ಜಾಸ್ತಿ ಬರ್ತೈತಿ ಈ ಮೆಂತ್ಯ ಹಿಟ್ಟಿನ ಅನ್ನಕ್ಕೆ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೀನಿ. ಅರ್ಶಿನ ಪುಡಿ ಕಲರ್ ಸಲುವಾಗಿ ಹಾಕಿರೋದು. ಸ್ಟೋವ್ ಆಫ್ ಮಾಡ್ಕೊಂಬಿಡ್ರಿ, ಜಾಸ್ತಿ ಇದು ಮಾಡೋದು ಬೇಡ. ಈಗ ನಾನು ಅನ್ನ ಹಾಕಿ ಸ್ವಲ್ಪ ಉದುರುದುರಾಗಿ ಅನ್ನ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕಿ ಕಲಸ್ಕೊಳ್ತೀನಿ. ರಾತ್ರಿ ಉಳಿದಿರೋ ಅನ್ನನ ಬೆಳಗ್ಗೆ ಕೂಡ ನಾವು ಮಾಡ್ಕೋಬೋದು ಈ ಚಿತ್ರಾನ್ನ ಟೈಪು, ಅದು ಟೇಸ್ಟಿಯಾಗೇ ಇರ್ತೈತಿ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಲಿಂಬೆ ಹಣ್ಣನ್ನು ಹಾಕಿ ನಾವು ಅನ್ನ ಮಿಕ್ಸ್ ಮಾಡಿಕೊಂಡ್ರೆ ಮೆಂತ್ಯ ಹಿಟ್ಟಿನ ಅನ್ನ ರೆಡಿ ಆಯಿತು. ಭಾಳ ಈಸಿಯಾಗಿ ಮಾಡ್ಕೋಬೋದು, ನೀವು ಟ್ರೈ ಮಾಡಿ ನೋಡಿರಿ. ಮತ್ತು ಮೇಲೆ ಇದು ಹಿಟ್ಟಂತೂ ಹಾಕಿ ಹಾಕ್ತೀವಿ, 2 ಚಮಚದಷ್ಟು ಹಿಟ್ಟು ಹಾಕೀನಿ. ಕೊನೆಯದಾಗಿನ ಹಾಕಬೇಕು, ಗ್ಯಾಸ್ ಆಫ್ ಮಾಡಿದ ಮೇಲೆನ ಹಿಟ್ಟು ಹಾಕ್ಕೋಬೇಕಾಗ್ತೈತಿ. ಇಲ್ಲಾಂದ್ರೆ ಅದು ತಳ ಎಲ್ಲ ಹತ್ಕೊಂಡ್ಬಿಡ್ತೈತಿ, ಆಮೇಲೆ ಟೇಸ್ಟು ಕಡಿಮೆ, ಘಮ ಕಡಿಮೆ ಆಗ್ತೈತಿ. ಯಾವಾಗಲೂ ನಾವು ಕೊನೆಯದಾಗಿ ಮೆಂತ್ಯ ಹಿಟ್ಟನ್ನು ಹಾಕೋದ್ರಿಂದ ಅದರ ರುಚಿ ಜಾಸ್ತಿ ಆಗ್ತೈತಿ ನೋಡಿರಿ. ಇದು ಒಂದು ನೆನಪಿನಲ್ಲಿ ಇಟ್ಕೊಳ್ರಿ. ಕೊನೆಯದಾಗಿ ಮೆಂತ್ಯ ಹಿಟ್ಟನ್ನು ಮತ್ತು ಕೊತ್ತಂಬರಿ, ಲಿಂಬೆಹಣ್ಣಿನ ರಸ ಇವು ಮೂರನ್ನು ಹಾಕಿ ನಾನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಅನ್ನ ಒಂಚೂರು ಉದುರು ಉದುರಾಗಿದ್ರೆ ಚಲೋ ಅನಿಸ್ತೈತಿ. ಚಿತ್ರಾನ್ನದಕ್ಕಿಂತನೂ ರುಚಿ ಜಾಸ್ತಿ ಅನಿಸ್ತೈತಿ. ಟ್ರೈ ಮಾಡಿರಿ ಮೆಂತ್ಯ ಹಿಟ್ಟಿನ ಅನ್ನನ. ನೀವು ಎಣ್ಣೆ ಬದಲಾಗಿ ತುಪ್ಪ ಹಾಕಿ ಒಗ್ಗರಣೆ ಹಾಕಿದ್ರೂ ಘಮ ಘಮ ಅಂತಿರ್ತೈತಿ, ಅದು ಒಂಥರ ಟೇಸ್ಟ್ ಚಲೋ ಅನಿಸ್ತೈತಿ. ಈಗ ಮೆಂತ್ಯ ಹಿಟ್ಟಿನ ಅನ್ನ ರುಚಿ ತಿನ್ನೋದಕ್ಕೆ ರುಚಿ ಮತ್ತು ಲಂಚ್ ಬಾಕ್ಸ್ಗೂ ಈಸಿಯಾಗಿ ಇದನ್ನು ಮಾಡ್ಕೋಬೋದು ನೋಡಿರಿ. ಘಮ ಘಮ ಅಂತಿರ್ತೈತಿ ಮೆಂತ್ಯ ಹಿಟ್ಟು ಹಾಕಿರೋದ್ರಿಂದ. ಈಗ ನೆಕ್ಸ್ಟ್ ರೆಸಿಪಿ ಭಾಳ ಈಸಿ, ಭಾಳ ಸಿಂಪಲ್ಲಾಗಿ ಮಾಡ್ಕೋಬೋದು. ಅನ್ನನ ನಾನು ಚಿತ್ರಾನ್ನಕ್ಕೆ ಅಂಥೇಳಿ ಉದುರು ಉದುರಾಗೆ ಮಾಡಿಬಿಟ್ಟಿದ್ದೆ. ಅದಕ್ಕೆ ಹಿಂಗಾಗಿ ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಅನ್ನ ನಾದ್ಕೊಂಡಂಗೆ, ಹಿಟ್ಟು ನಾದ್ಕೊಂಡಂಗೆ ನಾದ್ಕೊಳತ್ತೀನಿ. ಯಾಕಂದರೆ ಇದು ಹೆಚ್ಚಾಗಿ ಸಣ್ಣ ಮಕ್ಕಳಿಗೆ ತಿನ್ನೋದಕ್ಕೆ ಭಾಳ ರುಚಿ ಅಂತ ಅನಿಸುತ್ತೆ. ಸಣ್ಣ ಮಕ್ಕಳು 6 ತಿಂಗಳಿಂದ 1 ವರ್ಷದ ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೂ ಕೂಡ ತಿನ್ಬೋದು. ಇದು ಒಂಥರ ಭಾಳ ರುಚಿ ಅಂದ್ರೆ ರುಚಿ, ಭಾಳ ಸಿಂಪಲ್ ನೋಡಿರಿ. ಮೆತ್ತಗೆ ಅನ್ನ ಮಾಡ್ಕೋಬೇಕು. ಅನ್ನನ ಹಿಂಗೆ ಥರ ಒಂದು ಸ್ವಲ್ಪ ಕಲಸ್ಕೋಬೇಕು. ಮೆತ್ತಗೆ ಸ್ವಲ್ಪ ಉಪ್ಪು ತುಪ್ಪ ಹಾಕಿ ಅನ್ನ ಕಲಸ್ಕೊಳ್ಳೋದು. 1-2 ಚಮಚದಷ್ಟು ಅನ್ನ ಎಷ್ಟು ತೊಗೊಂಡಿರ್ತೀರಿ ಅದ್ರ ಮೇಲೆ ನೀವು ಮೆಂತ್ಯ ಹಿಟ್ಟನ್ನು ಹಾಕ್ಕೊಳ್ಳೋದು. ನಾನು ಮೊದಲು ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳತ್ತೀನಿ. ಅನ್ನ ಬಿಸಿ ಇರಬೇಕು, ಆರಿದ್ರೆ ಇದು ರುಚಿ ಅನ್ಸೋಂಗಿಲ್ಲ. ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡಾಕತ್ತಿರೋದ್ರಿಂದ ಸ್ವಲ್ಪ ಹಾಕೀನಿ. ಒಂದು ಮುಟ್ಟಿಗೆ ಅಷ್ಟು ಮಾಡಾತ್ತೀನಿ. ಹೀಗಾಗಿ ಒಂದು ಅರ್ಧ ಚಮಚದಷ್ಟು ತುಪ್ಪ, ಸ್ವಲ್ಪ ಚಿಟಿಕೆ ಉಪ್ಪು ಮತ್ತು mentya hittu ಒಂದು ಅರ್ಧ ಚಮಚ, ದೊಡ್ಡ ಚಮಚದಲ್ಲಿ ಅರ್ಧ ಚಮಚ ತೊಗೊಂಡೀನಿ, ದೊಡ್ಡದು ಅರ್ಧ ಚಮಚ. ಇಷ್ಟು ಹಾಕಿ ಇದನ್ನ ಮುಟ್ಗಿ ಥರ ಮಾಡ್ಕೊಳ್ತೀನಿ. ದುಂಡಗೆ ಉಂಡಿಗತೆ ಮಾಡ್ಕೊಳ್ತೀನಿ, ಮುಟ್ಗಿ ಥರ ಅಲ್ಲ, ಉಂಡಿಗತೆ ಮಾಡ್ಕೊಳ್ತೀನಿ. ಅಂದ್ರೆ ಮಕ್ಕಳಿಗೆ ಈ ಥರ ಉಂಡೆ ಮಾಡಿಕೊಡೋದ್ರಿಂದ ರುಚಿ ಅಂತ ಅನಿಸ್ತತಿ. ಈ ಸಣ್ಣ ಮಕ್ಕಳಿಗೂ ಇದು ಭಾಳ ಟೇಸ್ಟ್ ಅನಿಸ್ತತಿ. ಒಂಚೂರು ಒಣಾರ ಒಣಾರ ಅಂತ ಅನ್ನಿಸ್ತು. ಅಷ್ಟು ಒಣಾರ ಅನ್ಸಂಗಿಲ್ಲ ಅದು, ಯಾಕಂದ್ರೆ ನಾನು ಅನ್ನ ಉದುರಾಗಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಅದು ಒಂದು ಸ್ವಲ್ಪ ಒಣಾರ ಆತು, ಅನ್ನ ಗಟ್ಟಿ ಆಗ್ತದಷ್ಟು. ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಮೆತ್ತಗೆ ಮಾಡಿ ಕಲಸ್ಕೊಳತ್ತೀನಿ, ಅಂದ್ರೆ ಅನ್ನ ಕೂಡ್ಕೊಳ್ಳಿ ಅಂತ. ನಾವು ಇದು ಸ್ವಲ್ಪ ನಾವು ಉದುರಾಗಿನ ಅನ್ನ ಮಾಡೀನಿ, ಆದರೆ ನೀವು ಈ ರೀತಿ ಮಾಡೋದಾದ್ರೆ ಒಂಚೂರು ಮೆತ್ತಗೆ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಭಾಳ ಬಿಸಿ ಇದ್ದಾಗನ ಅನ್ನನ ಕಲಸ್ಕೊಳ್ರಿ. ಇದು ಬಿಸಿ ಅನ್ನಕ್ಕನ ರುಚಿ ಅನ್ಸೋದು. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಅನ್ನದ ಉಂಡೆ ಮಾಡ್ಬೋದು ಅಂತ. ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ.